ಇನ್ನು ಒಂದು ನಿಮಿಷ ಕಾಯ್ತೀವಿ. ಒಂದು ನಿಮಿಷ ಕಾಯ್ದು ಅವ್ರೇನಾರ ಬರ್ಲಿಲ್ಲ ಅಂತ ಅಂದ್ರೆ ಅವರ ಕಚೇರಿಗೆ ಹೋಗ್ತೀವಿ ನಾವೀಗ. ಅವರ ಕಚೇರಿಗೆ ಹೋಗಿ ಮೇಜು ಕುಟ್ಟಿ ಕೇಳ್ತೀವಿ. ನಮ್ಮ ದುಡ್ಡಿನಿಂದ ಇವರು ಅಧಿಕಾರ ಮಾಡ್ತಾ ಇದ್ದಾರೆ. ಅಲ್ಲಿ ನಾವು ಬೆವರು ಸುರಿಸಿ ದುಡ್ದಿರ್ತಕ್ಕಂಥ ದುಡ್ಡಿನಲ್ಲಿ ಇವರು ಎಲ್ಲ ಸವಲತ್ತುಗಳನ್ನು ಅನುಭವಿಸ್ತಾ ಇದ್ದಾರೆ. ಇವಾಗ ಅಧಿಕಾರಿಗಳು ಮನವಿ ತಗೊಳಕ್ಕೆ ನಿಮ್ ಮೀನವೇಷ ಎಣಿಸ್ತಾ ಇದ್ದಾರೆ. ಇದನ್ನ ನಾವು ಖಂಡಿತ ಸಹಿಸಲ್ಲ. ಕೂಡ್ಲೇ ಬಂದು ನಮ್ಮ ಮನವಿನ ಅವ್ರು ಸ್ವೀಕರಿಸಬೇಕು.
ಬರಬೇಕು, ಬರಬೇಕು, ಪಿ ಎಫ್ ಅಧಿಕಾರಿಗಳು ಬರಬೇಕು, ಆಯುಕ್ತರು ಬರಬೇಕು, ಬರ್ಲೇಬೇಕು, ಬರ್ಲೇಬೇಕು, ಆಯುಕ್ತರು ಬರ್ಲೇಬೇಕು. ಪಿ ಎಫ್ ಅಧಿಕಾರಿಗಳ ಧೋರಣೆಗೆ, ಪಿ ಎಫ್ ಅಧಿಕಾರಿಗಳ ಧೋರಣೆಗೆ, ಪಿ ಎಫ್ ಅಧಿಕಾರಿಗಳ ಧೋರಣೆಗೆ ತಾಳ್ಮೆ ಪರೀಕ್ಷೆ ಮಾಡಬೇಡಿ, ಬರಲೇಬೇಕು.
ನಿಧಿ ಅಪ್ಕೆ ನಿಕಟ್ ಕಾರ್ಯಕ್ರಮವನ್ನು ದಿನಾಂಕ ಫೆಬ್ರವರಿ ಇಪ್ಪತ್ತೇಳು ಎರಡು ಸಾವಿರದ ಇಪ್ಪತ್ನಾಲ್ಕು ರಂದು ಇಪಿಎಫ್ಒ ಅಧಿಕಾರಿಗಳು ದೇಶಾದ್ಯಂತ ಇರುವ ತನ್ನ ಎಲ್ಲಾ ಕಚೇರಿ ಆವರಣದಲ್ಲಿ ಆಯೋಜಿಸಿರುವ ಬಗ್ಗೆ ಪತ್ರಿಕಾ ಪ್ರಕಟಣೆ ಹೊರಡಿಸಿದ್ದು, ನಿವೃತ್ತರು ಹಾಜರಾಗಿ ತಮ್ಮ ಎಲ್ಲಾ ಕುಂದು ಕೊರತೆಗಳನ್ನು ಬಗೆಹರಿಸಿಕೊಳ್ಳಬಹುದು ಎಂದು ಪ್ರಚಾರ ಪಡಿಸಿದ್ದು, ಅದರಂತೆ ನಗರದ ರಿಚ್ಮಂಡ್ ವೃತ್ತದಲ್ಲಿರುವ ಪ್ರಾದೇಶಿಕ ಭವಿಷ್ಯ ನಿಧಿ ಆಯುಕ್ತರ ಕಚೇರಿಗೆ ನೂರಾರು ಇಪಿಎಸ್ ನಿವೃತ್ತರು ಆಗಮಿಸಿ ಧಿಕ್ಕಾರದ ಘೋಷಣೆ ಕೂಗುತ್ತಾ ಪ್ರತಿಭಟನೆ ನಡೆಸಿದರು. ಸಂಘದ ಪ್ರಧಾನ ಕಾರ್ಯದರ್ಶಿ ಡೋಲಪ್ಪನವರು ಪ್ರತಿಭಟನಾಕಾರರನ್ನು ಸ್ವಾಗತಿಸಿ ಹೋರಾಟದ ರೂಪುರೇಷೆ ಬಗ್ಗೆ ಮಾತನಾಡಿ, ಇಪಿಎಫ್ಒ ಅಧಿಕಾರಿಗಳ ವಿರುದ್ಧ ಧಿಕ್ಕಾರದ ಘೋಷಣೆ ಕಚೇರಿ ಆವರಣದಲ್ಲಿ ಮಾರ್ದನಿಸಿತು. ಕಾರ್ಯಾಧ್ಯಕ್ಷರಾದ ನಂಜುಂಡೇಗೌಡರವರು ಮಾತನಾಡಿ, ಮಾನ್ಯ ಸರ್ವೋಚ್ಚ ನ್ಯಾಯಾಲಯವು ತನ್ನ ತೀರ್ಪು ದಿನಾಂಕ ನವೆಂಬರ್ ನಾಲ್ಕು ಎರಡು ಸಾವಿರದ ಇಪ್ಪತ್ತೆರಡು ರಂದು ಆರ್ ಸಿ ಗುಪ್ತಾ ಹಾಗೂ ಸುನಿಲ್ ಕುಮಾರ್ ಎರಡು ಪ್ರಕರಣಗಳಲ್ಲಿ ನೀಡಿರುವ ತೀರ್ಪನ್ನು ಉಲ್ಲೇಖಿಸಿ, ರಾಜ್ಯ ಉಚ್ಚ ನ್ಯಾಯಾಲಯದ ಡಬ್ಲ್ಯೂ ಪಿ ಎರಡು ಆರು ಐದು ಒಂದು ಎರಡು ಸೊನ್ನೆ ಒಂದು ಒಂಬತ್ತು ಕೆಆರ್ ನಾಗರಾಜ ಹಾಗೂ ಇತರರ ಪ್ರಕರಣದಲ್ಲಿ ದಿನಾಂಕ ಜನವರಿ ಎಂಟು ಎರಡು ಸಾವಿರದ ಇಪ್ಪತ್ನಾಲ್ಕು ರಂದು ಆದೇಶ ನೀಡಿ, ಮೇಲೆ ಹೇಳಿದ ಅತ್ಯುನ್ನತ ನ್ಯಾಯಾಲಯದ ಎರಡು ತೀರ್ಪುಗಳನ್ನು ಉಲ್ಲೇಖಿಸಿದ್ದು, ಅರ್ಜಿದಾರರುಗಳು ತಮ್ಮ ಅಹವಾಲನ್ನು ಪ್ರಾದೇಶಿಕ ಭವಿಷ್ಯ ನಿಧಿ ಆಯುಕ್ತರಲ್ಲಿ ಸಲ್ಲಿಸಬೇಕು. ಈ ಎಲ್ಲಾ ಅರ್ಜಿದಾರರುಗಳಿಗೆ ಪ್ರತಿವಾದಿ ಆಯುಕ್ತರು ಕಾನೂನಾತ್ಮಕವಾಗಿ ಪರಿಗಣಿಸಿ ಹೆಚ್ಚುವರಿ ಪಿಂಚಣಿ ನೀಡಬೇಕು ಎಂದು ಆದೇಶಿಸಲಾಗಿದ್ದು, ಇಪಿಎಫ್ಒ ಅಧಿಕಾರಿಗಳು ತಮ್ಮ ಕಚೇರಿಯಿಂದ ಈವರೆವಿಗೂ ಹೊರಡಿಸಿರುವ ಸುತ್ತೋಲೆಗಳು ಮಾನ್ಯ ಸರ್ವೋಚ್ಚ ನ್ಯಾಯಾಲಯದ ತೀರ್ಪಿಗೆ ವ್ಯತಿರಿಕ್ತವಾಗಿದ್ದು, ಯಾವುದೇ ಮನ್ನಣೆ ಇಲ್ಲ ಎಂದಿರುತ್ತಾರೆ. ಅಧ್ಯಕ್ಷರಾದ ಶಂಕರ್ ಕುಮಾರ್ ರವರು ಮಾತನಾಡಿ, ರಾಷ್ಟ್ರೀಯ ಸಂಘರ್ಷ ಸಮಿತಿ ಮುಖ್ಯಸ್ಥರಾದ ಕಮಾಂಡರ್ ಶ್ರೀ ಅಶೋಕ್ ರಾವುತ್ ರವರ ನೇತೃತ್ವದಲ್ಲಿ ಸರ್ಕಾರದ ಜೊತೆ ಹಲವಾರು ಸುತ್ತಿನ ಮಾತುಕತೆ ನಡೆದಿದ್ದು, ಪಾರ್ಲಿಮೆಂಟ್ ಚುನಾವಣೆ ಘೋಷಣೆಯಾಗುವ ಮೊದಲು ನಮ್ಮ ಎಲ್ಲಾ ಕನಿಷ್ಠ ಪಿಂಚಣಿ ಬೇಡಿಕೆಗಳು ಈಡೇರಲಿವೆ ಎಂಬ ಆಶಯ ವ್ಯಕ್ತಪಡಿಸಿರುತ್ತಾರೆ. ಮಂಡ್ಯ ಜಿಲ್ಲೆಯ ಎನ್ಎಸಿ ಅಧ್ಯಕ್ಷರಾದ ಹುಚ್ಚಪ್ಪನವರು ಮಾತನಾಡಿ, ನಮ್ಮ ಎಲ್ಲ ಇಪಿಎಸ್ ಸಂಘಟನೆಗಳು ಒಗ್ಗಟ್ಟಾಗಿ ಹೆಚ್ಚಿನ ಹೋರಾಟ ಮಾಡಿದಲ್ಲಿ ನಮ್ಮ ಜಯ ಶತಸಿದ್ಧ ಎಂದಿರುತ್ತಾರೆ. ಉಪಾಧ್ಯಕ್ಷರಾದ ಸುಬ್ಬಣ್ಣರವರು ಮಾತನಾಡಿ, ಕಳೆದ ಪಾರ್ಲಿಮೆಂಟ್ ಬಜೆಟ್ ಅಧಿವೇಶನ ಹಾಗೂ ಸಿಬಿಟಿ ಸಭೆಯಲ್ಲಿ ನಿವೃತ್ತರ ವಿವಿಧ ಬೇಡಿಕೆಗಳು ಈಡೇರುತ್ತವೆ ಎಂದು ನಿರೀಕ್ಷಿಸಲಾಗಿತ್ತು.
ಆದರೆ ಈ ನಿರೀಕ್ಷೆ ಹುಸಿಯಾಯಿತು. ಹೆಚ್ಚುವರಿ ಪಿಂಚಣಿ ಪಡೆಯಲು ನಿವೃತ್ತರ ಬಳಿ ಹಣವಿಲ್ಲ. ಶೇಕಡವಾರು ಎಪ್ಪತ್ತು ಪರ್ಸೆಂಟ್ ನಿವೃತ್ತರು ಕನಿಷ್ಠ ಹೆಚ್ಚುವರಿ ಪಿಂಚಣಿ ಬಯಸಿದ್ದು, ಕೇಂದ್ರ ಸರ್ಕಾರ ಕಾರ್ಯಪ್ರವೃತ್ತರಾಗಿ ಇದನ್ನು ಈಡೇರಿಸಬೇಕು ಎಂದು ಆಗ್ರಹಿಸಿರುತ್ತಾರೆ. ಅಂತಿಮವಾಗಿ, ಮಾನ್ಯ ಕಾರ್ಮಿಕ ಹಾಗೂ ಉದ್ಯೋಗ ಖಾತೆ ಸಚಿವರಿಗೆ ಉಲ್ಲೇಖಿಸಿರುವ ಮನವಿ ಪತ್ರವನ್ನು ಪ್ರಾದೇಶಿಕ ಭವಿಷ್ಯ ನಿಧಿ ಆಯುಕ್ತರ ಮೂಲಕ ಸಲ್ಲಿಸಿ, ಮೇಲೆ ಹೇಳಿದಂತೆ ನ್ಯಾಯಾಲಯದ ತೀರ್ಪು ಹಾಗೂ ಕನಿಷ್ಠ ಹೆಚ್ಚುವರಿ ಪಿಂಚಣಿ ಬೇಡಿಕೆ ಇವೆರಡನ್ನು ಕೂಡಲೇ ಈಡೇರಿಸುವ ಬಗ್ಗೆ ಪ್ರಸ್ತಾಪಿಸಿ ನೀಡಲಾಯಿತು. ಇದಕ್ಕೆ ಪ್ರತಿಕ್ರಿಯಿಸಿದ ಅಧಿಕಾರಿಗಳು ಇಪಿಎಸ್ ನಿವೃತ್ತರ ಬಗ್ಗೆ ತಮಗೆ ಕಾಳಜಿ ಇದ್ದು, ಈ ಬಗ್ಗೆ ಎಲ್ಲಾ ಪ್ರಯತ್ನ ಮಾಡುವುದಾಗಿ ತಿಳಿದಿರುತ್ತಾರೆ. ಈ ಸಭೆಯ ನಿರ್ವಹಣೆಯನ್ನು ಪದಾಧಿಕಾರಿಗಳಾದ ನಾಗರಾಜು ಹಾಗೂ ರುಕ್ಮಿಶ್ ರವರು ಯಶಸ್ವಿಯಾಗಿ ನಡೆಸಿಕೊಟ್ಟರು. ಇಂದಿನ ಪ್ರತಿಭಟನಾ ಸಭೆ ಅತ್ಯಂತ ಆವೇಶಭರಿತವಾಗಿದ್ದು, ಕೇಂದ್ರ ಸರ್ಕಾರಕ್ಕೆ ಇದೊಂದು ಎಚ್ಚರಿಕೆ ಘಂಟೆ ಆಗಿರುತ್ತದೆ ಎಂದು ನಂಜುಂಡೇಗೌಡರವರು ತಿಳಿಸಿದರು.
ಸ್ನೇಹಿತರೆ, ಈ ದಿನದ ಸಭೆಗೆ ಹಾಜರಾಗಿರ್ತಕ್ಕಂಥ ತಮ್ಮೆಲ್ಲರಿಗೂ ನಮ್ಮ ಸಂಘಟನೆ ಪರವಾಗಿ ಸ್ವಾಗತವನ್ನು ಕೋರುತ್ತೇನೆ. ಹಾಗೂ ನಮ್ಮ ಸಂಘದ ಅಧ್ಯಕ್ಷರಾದ ಶ್ರೀ ಶಂಕರ್ ಕುಮಾರ್ ಅವ್ರಿಗೂ, ಕಾರ್ಯಾಧ್ಯಕ್ಷರಾದ ನಂಜುಂಡೇಗೌಡರವ್ರಿಗೂ, ಉಪಾಧ್ಯಕ್ಷರಾದ ಸುಬ್ಬಣ್ಣನವರು ಹಾಗೂ ಪದಾಧಿಕಾರಿಗಳಾದ ರುಕ್ಮೇಶು ಮತ್ತು ನಾಗರಾಜರವರಿಗೂ ಸಂಘದ ಪರವಾಗಿ ಸ್ವಾಗತವನ್ನು ಕೋರುತ್ತೇನೆ. ಹಾಗೂ ಈ ದಿನದ ವಿಶೇಷ ಅತಿಥಿಗಳಾಗಿ ನಮ್ಮ ಮಂಡ್ಯ ಜಿಲ್ಲಾ ರಾಷ್ಟ್ರೀಯ ಸಂಘರ್ಷ ಸಮಿತಿ ಅಧ್ಯಕ್ಷರಾದ ಶ್ರೀ ಹುಚ್ಚಪ್ಪನವರು ಬಂದಿದ್ದಾರೆ. ಅವ್ರಿಗೂ ಸಹ ಸಂಘದ ಪರವಾಗಿ ಸ್ವಾಗತವನ್ನು ಕೋರುತ್ತೇನೆ.
ಸ್ನೇಹಿತರೆ, ಮುಖ್ಯವಾಗಿ ಇವತ್ತಿನ ಒಂದು ಪ್ರತಿಭಟನಾ ಕಾರ್ಯಕ್ರಮದಲ್ಲಿ ನಾವು ಪ್ರಸ್ತುತಪಡಿಸತಕ್ಕಂಥ ಅಂಶ ಏನು ಅಂತ ಅಂದರೆ, ಮಾನ್ಯ ಸರ್ವೋಚ್ಚ ನ್ಯಾಯಾಲಯ ಕಳೆದ ಒಂದೂವರೆ ವರ್ಷಗಳ ಕೆಳಗೆ ಏನು ಸುಮಿ ಸುನೀಲ್ ಕುಮಾರ್ ತೀರ್ಪು ನೀಡಿತ್ತು, ಆ ತೀರ್ಪನ್ನ ಎತ್ತಿ ಹಿಡಿದು ರಾಜ್ಯ ಉಚ್ಚ ನ್ಯಾಯಾಲಯ ಎಂಟು ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಜಡ್ಜ್ಮೆಂಟ್ ಕೊಟ್ಟಿದೆ. ಈ ಜಡ್ಜ್ಮೆಂಟ್ ಕಾಪಿನ ತಮಗೆಲ್ಲ ಸರ್ಕ್ಯುಲೇಟ್ ಮಾಡಿದ್ದೀನಿ, ಈಗಾಗಲೇ ತಾವೆಲ್ಲರೂ ಕೂಡ ಓದಿದ್ದೀರಾ. ಈ ಒಂದು ತೀರ್ಪು ಏನಿದೆ ಅಂತ ಅಂದರೆ, ಈ ತೀರ್ಪಿನಲ್ಲಿ ರಾಜ್ಯ ಉಚ್ಚ ನ್ಯಾಯಾಲಯ ಸ್ಪಷ್ಟವಾಗಿ ಆದೇಶ ನೀಡಿದೆ. ಏನು ಅರವತ್ತಾರು ಜನ ನಿವೃತ್ತ ನೌಕರಿದ್ದಾರೆ, ಆ ಅರವತ್ತಾರು ಜನ ನಿವೃತ್ತ ನೌಕರರು ಸರ್ವೋಚ್ಚ ನ್ಯಾಯಾಲಯದ ಆರ್ ಸಿ ಗುಪ್ತಾ ಮತ್ತು ಸುನೀಲ್ ಕುಮಾರ್ ಪ್ರಕರಣದಲ್ಲಿ ನೀಡಿರ್ತಕ್ಕಂಥ ತೀರ್ಪಿನನ್ವಯ ಪೆನ್ಷನ್ ಪಡೆಯಲಿಕ್ಕೆ ಅರ್ಹರು ಅಂತೇಳಿ ನ್ಯಾಯಾಲಯ ಕಳೆದ ತಿಂಗಳು ತೀರ್ಪು ನೀಡಿದೆ. ಈ ತೀರ್ಪಿನ ಪ್ರತಿಯನ್ನ ನಾವು ಇವತ್ತು ಪಿ ಎಫ್ ಅಧಿಕಾರಿಗಳಿಗೆ ಕೊಡ್ತಾ ಇದ್ದೀವಿ. ಪಿ ಎಫ್ ಅಧಿಕಾರಿಗಳು ಅರ್ಥ ಮಾಡ್ಕೋಬೇಕು. ಯಾಕೆ ಅಂತ ಅಂದ್ರೆ, ಈ ತೀರ್ಪಿನ ಪ್ರಕಾರ ಏನು ಪಿ ಎಫ್ ಕಮಿಷನ್ ಇದುವರೆಗೆ ಹತ್ತಾರು ಸುತ್ತೋಲೆ ಹೊರಡಿಸಿದಾರಲ್ಲ, ಆ ಸುತ್ತೋಲೆಗಳು ಕೇವಲ ವ್ಯರ್ಥ ಪ್ರಯತ್ನ ಅದು. ಆ ಸುತ್ತೋಲೆಗಳಿಗೆ ಯಾವುದೇ ಮಾನ್ಯತೆ ಇಲ್ಲ. ಯಾಕೆ ಅಂತ ಅಂದ್ರೆ, ಆರ್ ಸಿ ಗುಪ್ತಾ ಮತ್ತು ಸುನೀಲ್ ಕುಮಾರ್ ಪ್ರಕರಣ ಎರಡು ಪ್ರಕರಣಗಳು ಅತ್ಯಂತ ಮಹತ್ವವಾದ ಪ್ರಕರಣಗಳು. ಈ ಪ್ರಕರಣಗಳನ್ನ ರಾಜ್ಯ ಉಚ್ಚ ನ್ಯಾಯಾಲಯ ಹರಿ ಎತ್ತಿ ಹಿಡಿದು ಕಳೆದ ಐದು ವರ್ಷಗಳ ಕೆಳಗೆ ನಮ್ಮ ನಿವೃತ್ತ ನೌಕರರು, ಕೆ ಎಸ್ ಆರ್ ಸಿ ನೌಕರರು ದಾಖಲು ಮಾಡಿರ್ತಕ್ಕಂಥ ಏನು ಈ ಒಂದು ರಿಟ್ ಪಿಟಿಷನ್ ಇದೆ, ಅದು ಅಲೋ ಆಗಿದೆ. ಅರ್ಜಿದಾರರಿಗೆ ಸ್ಪಷ್ಟ ಸಂದೇಶವನ್ನ ರಾಜ್ಯ ಉಚ್ಚ ನ್ಯಾಯಾಲಯ ನೀಡಿದೆ. ನೀವು ಕೂಡಲೇ ಪಿ ಎಫ್ ಕಮಿಷನರ್ ಅವರಿಗೆ ಮನವಿಯನ್ನ ಸಲ್ಲಿಸಿ ಆ ಮನವಿನ ಈ ಅಧಿಕಾರಿಗಳು ಕಾನೂನಾತ್ಮಕ ಪರಿಗಣಿಸಿ ಪರಿಗಣಿಸಿ ಹೈಯರ್ ಪೆನ್ಷನ್ ಕೊಡಬೇಕು ಅಂತ ಹೇಳಿ ಆದೇಶ ಮಾಡಿದ್ದಾರೆ. ಈ ಆದೇಶನ ಅವರು ಇನ್ನು ಹದಿನೈದು ದಿನದಲ್ಲಿ ಅನುಷ್ಠಾನಗೊಳಿಸಬೇಕು. ಹದಿನೈದು ದಿನದಲ್ಲಿ ಏನಾದ್ರು ಅನುಷ್ಠಾನಗೊಳಿಸಲಿಲ್ಲ ಅಂತ ಅಂದ್ರೆ ಈ ಅರ್ಜಿದಾರರು ಮುಂದಿನ ಕ್ರಮ ತಗೊಳ್ಳಿಕ್ಕೆ ಅವಕಾಶ ಇದೆ. ಕಂಟೆಂಪ್ಟ್ ಆಫ್ ಕೋರ್ಟ್ ಕೇಸ್ ಹಾಕ್ಲಿಕ್ಕೆ ದಾಖಲ ದಾಖಲು ಮಾಡ್ಬೋದು. ಯಾಕೆ ಅಂತ ಅಂದ್ರೆ ಯಾವುದೇ ನ್ಯಾಯಾಲಯದ ಆದೇಶವನ್ನ ತಿರಸ್ಕಾರ ಮಾಡಲಿಕ್ಕೆ ಯಾರಿಗೂ ಅಧಿಕಾರ ಇಲ್ಲ.
ಈ ಮುಂಚೆ ಆರ್ ಸಿ ಗುಪ್ತಾ ಜಡ್ಜ್ಮೆಂಟ್ ಮೇಲೆ ಎಲ್ಲ ಸ್ಟೇಟ್ ಹೈಕೋರ್ಟ್ನಲ್ಲೂ ರೆಫರೆನ್ಸ್ ಹಾಕ್ಕೊಂಡು ಹೋದರು. ಎಲ್ಲ ಹೈಕೋರ್ಟಲ್ಲೂ ಎಂಪ್ಲಾಯಿ ಪರನೇ ಆಗಿದೆ. ಇ ಪಿ ಎಫ್ನ ಎಲ್ಲ ಜಡ್ಜಸ್ಸನ್ನು ಬೈದಿದ್ದಾರೆ, ಉಗ್ದಿದ್ದಾರೆ, ನೀವು ಮಾಡ್ತಾ ಇರೋ ಸರಿ ಇಲ್ಲ ಅಂತ ಹೇಳ್ಬಿಟ್ಟು. ಅದು ಆ ನಂತರ ಏನಾಯಿತು, ಆ ಕೊಡಿ ಅಂತ ಆರ್ಡ್ರ್ ಆದ್ರೂ ಇವರು ಸ್ಪೆಷಲ್ ಲೀವ್ ಪಿಟಿಷನ್ ಹಾಕಿ ನಿಲ್ಲಿಸಿದ್ದಾರೆ ಅದನ್ನು. ಆ ನಂತರ ಎರಡು ಸಾವಿರದ ಹದಿನಾಲ್ಕರಲ್ಲಿ ಏನು ಜಡ್ಜ್ಮೆಂಟ್ ಬಂತು, ಆ ಜಡ್ಜ್ಮೆಂಟ್ ಮೇಲೆ ಇನ್ನೊಂದು ಸರ್ಕ್ಯುಲರ್ ಮಾಡಿ ಅದುವರೆಗೂ ಕೊಡ್ತಾ ಇದ್ರಲ್ಲ, ಸುಮಾರು ಜನಕ್ಕೆ ಕೊಡ್ತಾಯಿದ್ರು, ಅದನ್ನು ನಿಲ್ಲಿಸ್ಬಿಟ್ರು. ಅದನ್ನು ನಿಲ್ಲಿಸಿದಾಗ ಪುನಃ ಏನು ಮಾಡಿದ್ರು, ಅರ್ಜಿದಾರರು ಹೈಕೋರ್ಟ್ಗೆ ಹೋದರು. ನಮ್ಮ ಈ ಥರ ಇಷ್ಟು ವರ್ಷ ಕೊಟ್ಟಿದ್ದಾರೆ ನಮಗೆ ಹದಿನಾರರಿಂದ, ಇವಾಗ ನಿಲ್ಲಿಸಿದ್ದಾರೆ ಅಂದಿದ್ದಕ್ಕೆ ಪುನಃ ಅವ್ರಿಗೆ ಇ ಪಿ ಎಫ್ನವ್ರನ್ನ ಕರೆಸಿ ಚೀಮಾರಿ ಹಾಕಿ ಪುನಃ ಕೊಡಬೇಕು, ನೀವು ಕಂಟಿನ್ಯೂ ಮಾಡಬೇಕು, ನೀವು ಏನು ಸುಪ್ರೀಂ ಕೋರ್ಟ್ನಲ್ಲಿ ಜಡ್ಜ್ಮೆಂಟ್ ಬರೋ ತನಕ ನೀವು ಯಾವುದೇ ಕಾರಣಕ್ಕೂ ಪೆನ್ಷನ್ ನಿಲ್ಲಿಸೋಂಗಿಲ್ಲ, ಕಡಿಮೆ ಮಾಡೋಂಗಿಲ್ಲ ಅಂತ ಹೇಳಿದ್ಮೇಲೆ ಅವ್ರಿಗೆ ಪುನಃ ರೆಸ್ಟೋರ್ ಮಾಡಿದ್ರು ಪೆನ್ಷನ್ನ. ಹಿಂಗೆ ಇ ಪಿ ಎಫ್ ಎಲ್ಲ ನಾಟಕನೂ ಮಾಡ್ತಾ ಇದೆ, ಪ್ರತಿಯೊಂದು ನಾಟಕನೂ ಮಾಡ್ತಾ ಇದೆ. ಒಟ್ಟಿನಲ್ಲಿ ಆ ದುಡ್ಡನ್ನು ನಮಗೆ ಕೊಡೋದಕ್ಕೆ ಇಚ್ಛೆ ಇಲ್ಲ, ಅವ್ರಾಗಿ ಬಳಸ್ಕೊಂಡು ಅವರೇ ತಿನ್ನಬೇಕು ಅನ್ನೋ ಲೆಕ್ಕ ಇಟ್ಕೊಂಡಿದ್ದಾರೆ. ಇಲ್ಲ ಸರ್ಕಾರನೂ ಇವ್ರನ್ನ ಒಂದು ಗತ್ತು ಇವ್ರ ಗತ್ತನ್ನು ಬಗ್ಗಿಸ್ತಾ ಇಲ್ಲ, ಇವ್ರು ಹೇಳ್ದಂಗೆ ನಡ್ಕೊತಾ ಇದೆ. ಆದ್ದರಿಂದ ನಮ್ಮ ಹೋರಾಟ ಏನಿದೆ ಆ ಹೋರಾಟ ಮುಂದುವರಿಬೇಕು, ಇನ್ನೂ ಸ್ಟ್ರಾಂಗ್ ಆಗಬೇಕು, ಆವಾಗಲೇ ಇವ್ರಿಗೆ ಬುದ್ಧಿ ಕಲ್ಸೋಕೆ ಸಾಧ್ಯ. ಸುಮ್ಮನೆ.
ಸಂಘಟನೆ ಅಂದರೆ ಭಾಳ ಕಷ್ಟ ಆಗ್ತದೆ ಈಗಿನ ಒಂದು ವ್ಯವಸ್ಥೆಯಲ್ಲಿ. ಸಂಘಟನೆ ಭಾಳ ಮುಖ್ಯ. ಈಗ ನಮ್ಮ ರಾಷ್ಟ್ರೀಯ ನಾಯಕರುಗಳು ನಿಮಗೆ ಗೊತ್ತಿದೆ, ಇದುವರೆಗೂ ಅವ್ರ ಮನೆಗೆ ಹೋಗಿಲ್ಲ, ಡೆಲ್ಲಿನಲ್ಲೇ ಮುಖ ಮೂಡಿದ್ದಾರೆ. ಮುಖ ಮೂಡಿ ಏನೇನು ವ್ಯವಸ್ಥೆಗಳನ್ನ ಮಾಡಬೇಕು, ನಾಲ್ಕು ರೌಂಡು ಸಿಟ್ಟಿಂಗ್ ಆಗಿದೆ. ಆದರೆ ಅಲ್ಲಿ ನಾಲ್ಕು ರೌಂಡ್ ಸಿಟ್ಟಿಂಗ್ ಆಗಿ ಒಂದು ಹಂತನ ತಲುಪಿದ್ದಾರೆ. ಈಗ ಏನು ನೀವು ಫೋಟೋ ಪ್ರೋಟೋಕಾಲ್ ಏನಾರ ವ್ಯವಸ್ಥೆ ಆಗೋದಾದರೆ ನಮಗೆ ತಾತ್ಕಾಲಿಕ ಪರಿಹಾರನ ನೀಡಿ ಅಂತೇಳಿ ಅಧ್ಯಕ್ಷರೆಲ್ಲ ಹೇಳಿದ್ದಾರೆ. ತಾತ್ಕಾಲಿಕ ಪರಿಹಾರ ಕೊಟ್ಟರೆ ಒಂದು ವ್ಯವಸ್ಥೆ ಆಗುತ್ತೆ. ನಾಲ್ಕು ಸಾವಿರ ಮತ್ತು ಐದು ಸಾವಿರ ನಿಮ್ಮದ್ರ ಜೊತೆಗೆ ನೀವೇನು ತಗೋತಾ ಇದ್ದೀರಾ ಈಗ ಒಂದು ಸಾವಿರ ತಗೋಬೋದು, ಎರಡು ಸಾವಿರ ತಗೋಬೋದು, ಅದ್ರ ಜೊತೆಗೆ ನಾಲ್ಕು ಸಾವಿರ ರೂಪಾಯಿ ಸೇರಿಸಿ ಅದನ್ನು ತಾತ್ಕಾಲಿಕ ಪರಿಹಾರ ಕೊಡಬೇಕು ಅಂತೇಳಿ ವ್ಯವಸ್ಥೆ ನಡೀತಾ ಇದೆ. ಇನ್ನು ಒಂದು ಮೂರು ನಾಲ್ಕು ದಿನದಲ್ಲೇ ಅದು ಹೊರಗೆ ಬರುವಂಥ ಒಂದು ಸಂದರ್ಭ ಇದೆ. ಅದಕ್ಕೆ ಹೋರಾಟವನ್ನು ರಾಷ್ಟ್ರೀಯ ಅಧ್ಯಕ್ಷರು ಅವರ ತಂಡ ದಿಲ್ಲಿನಲ್ಲೇ ಉಳ್ಕೊಂಡು ವ್ಯವಸ್ಥೆ ಮಾಡ್ತಾ ಇದೆ. ಅವರಿಗೆ ಭಗವಂತ ಇನ್ನೂ ಹೆಚ್ಚಿನ ಶಕ್ತಿಯನ್ನು ಕೊಡಲಿ ಆ ಹೋರಾಟ ಮಾಡಲಿಕ್ಕೆ ಅಂತೇಳಿ ಅವ್ರಿಗೆ ನಾನು ಪ್ರಾರ್ಥನೆ ಮಾಡಬೇಕು, ಅವ್ರಿಗೆ ಒಳ್ಳೇದಾಗಲಿ ಅಂತೇಳಿ ನಿಮ್ಮಲ್ಲಿ ಕೇಳ್ಕೊತೀನಿ. ಮತ್ತೆ.
ಈ ಕಳೆದ ಮೂರು ತಿಂಗಳಿಂದ ನಮ್ದು ಏನಾಗಿದೆ ಅಂದ್ರೆ, ಹೋರಾಟ ನಿಮ್ಮೆಲ್ಲರ ಬೆಂಬಲದಿಂದ ಹೋರಾಟ ಜಾಸ್ತಿ ಆಗಿದೆ.
ಏನು ದೆಹಲಿ ಕಡೆ ನೋಡೋದೇ ಆಗಿದೆ. ಇವತ್ತು ಆದೇಶ ಬರ್ತದೆ, ನಾಳೆ ಆದೇಶ ಬರ್ತದೆ, ಇವತ್ತು ಬಡ್ಜೆಟ್ ಅಧಿವೇಶನ ಇದೆ, ಸಂಸತ್ ಅಧಿವೇಶನ ಇದೆ, ಎಲ್ಲಾ ನೋಡ್ತಾ ಇದ್ದೀವಿ. ನಿಮ್ಗೆಲ್ಲ ಅನುಭವ ಆಗಿದೆ ಅಲ್ಲ? ಎಲ್ಲಾರನ್ನೂ ಏನು ಫೋನ್ ಮಾಡಿ ಕೇಳ್ತಾರೆ, ಸರ್ ಇವತ್ತೇನಾಯ್ತು, ಸರ್ ಇವತ್ತೇನಾಯ್ತು, ಇನ್ನೂ ಏನು ಆಗಿಲ್ಲ, ಕಾಯ್ತಾ ಇದ್ದೀವಿ. ಬಡ್ಜೆಟ್ ಅಧಿವೇಶನದಲ್ಲೂ ಇಲ್ಲ, ಸಿ ಬಿ ಟಿ ಮೀಟಿಂಗ್ ಬಂತು, ಸಿ ಬಿ ಟಿ ಮೀಟಿಂಗಲ್ಲೂ ಇಲ್ಲ. ಸಿ ಬಿ ಟಿ ಮೀಟಿಂಗಲ್ಲಿ ನಲವತ್ತೈದು ಜನ ಅವರೇ, ಹತ್ತು ಜನ ನಮ್ಮ ಪರವಾಗಿದ್ದಾರೆ, ಏನು ಕಾರ್ಮಿಕರ ಪರವಾಗಿ ಯಾವತ್ತು ಯಾರು ಏನು ಚಕಾರ ಎತ್ತಿಲ್ಲ. ಅದಕ್ಕೆ ನಾನು ಕೇಳ್ತಿದ್ದೀನಿ, ನಮ್ಮ ನಿವೃತ್ತ ಪರವಾಗಿ ಒಂದ್ ಎರಡು ಮೂರು ಸೀಟ್ ಕೊಡಿ ಸ್ವಾಮಿ. ಸಿ ಬಿ ಟಿನಲ್ಲಿ ನಾವು ಅಶೋಕ್ ರಾವತ್, ನಂಜುಂಡೇಗೌಡರು, ಇನ್ನೊಬ್ಬ ಯಾರೋ ಒಂದಿಬ್ಬರು ಮೂರು ನಾಲ್ಕು ಕುಂಡಿಸಿದ್ರೆ ನಮ್ಮ ಪರವಾಗಿ ಒಂದು ಧ್ವನಿ ಎತ್ತಕ್ಕೆ ಒಬ್ರು ಇರ್ತಾರೆ. ನಲವತ್ತೈದು ಜನದಲ್ಲಿ ಒಂದ್ ಮೂರು ಜನ ಹೆಚ್ಚಿನದಾಗಲ್ಲ. ಸೊ ಹಾಗಾಗಿ ಸಿ ಬಿ ಟಿ ಮೀಟಿಂಗಲ್ಲೂ ನಮ್ದು ಬರಲಿಲ್ಲ.
ಎರಡು ಅಂಶಗಳ ಬಗ್ಗೆ ನಾನು ಇವಾಗ ಪ್ರಸ್ತುತಪಡಿಸ್ತಾ ಇದ್ದೀನಿ. ಮೊದಲನೇದಾಗಿ, ಮಾರ್ಚ್ ಮೂರನೇ ತಾರೀಕು ನಮ್ಮ ಏನು ಮಾಸಿಕ ಸಭೆ ಲಾಲ್ಬಾಗ್ನಲ್ಲಿ ನಡೆಯುತ್ತೆ. ಈ ಮಾಸಿಕ ಸಭೆ ಹೊತ್ತಿಗೆ ಏನಾದ್ರು ಒಂದು ಗುಡ್ ನ್ಯೂಸ್ ಬರುತ್ತೆ ಅಂತಕ್ಕಂಥ ಮಾತನ್ನ ನಾನು ಈ ಸಭೆಯಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಯಾಕೆ ಅಂತ ಅಂದ್ರೆ, ಸರ್ಕಾರದ ಜೊತೆ ಶ್ರೀ ಅಶೋಕ್ ರಾವುತ್ರವರು ಹಲವಾರು ಸುತ್ತಿನ ಸಭೆಗಳನ್ನು ನಡೆಸಿದ್ದಾರೆ. ಈಗಾಗಲೇ ಸಭೆ ಫಲಪ್ರದ ಆಗತಕ್ಕಂಥ ಸಂಭವ ತೊಂಬತ್ತಕ್ಕೆ ತೊಂಬತ್ತು ಪರ್ಸೆಂಟ್ ಇದೆ, ನೂರಕ್ಕೆ ತೊಂಬತ್ತು ಪರ್ಸೆಂಟ್ ಇದೆ. ಖಂಡಿತವಾಗಿಯೂ ನಮಗೆ ಇದೇ ತಿಂಗಳು ಇಪ್ಪತ್ತೊಂಬತ್ತನೇ ತಾರೀಕಿನೊಳಗೆ ಒಂದು ಒಳ್ಳೆ ಸುದ್ದಿ ಬರುತ್ತೆ. ಆ ದೃಷ್ಟಿಯಿಂದ ನಾವು ಮಾಸಿಕ ಸಭೆ ಮೂರನೇ ತಾರೀಕು ಫೆಬ್ರವರಿ ಮಾರ್ಚ್ ಮೂರನೇ ತಾರೀಕು ನಾವೆಲ್ಲರೂ ಲಾಲ್ಬಾಗ್ನಲ್ಲಿ ಸೇರಿ ಏನು ನಮ್ಮ ಮುಂದಿನ ಕಾರ್ಯಕ್ರಮದ ಬಗ್ಗೆ ನಾವು ಇದು ಮಾಡೋಣ. ಜೊತೆಗೆ ಸ್ನೇಹಿತರೆ, ಏನು ನಾವು ಈ ಹೋರಾಟ ಏನಿದೆ, ಈ ಹೋರಾಟ ನಿರಂತರವಾಗಿರುತ್ತೆ. ಯಾಕೆ ಅಂತ ಅಂದರೆ ನಮ್ಮ ಅಂತಿಮ ಗುರಿ ತಲುಪುವವರೆಗೂ ನಾವು ಈ ಹೋರಾಟನ ಮುಂದುವರಿಸ್ತೀವಿ. ಯಾವುದೇ ಕಾರಣದಲ್ಲೂ ನಿಲ್ಲಿಸಲ್ಲ. ನೀವು ಯಾವುದೇ ಕಾರಣದಲ್ಲೂ ನೀವು ಹಿಂಜರಿತಕ್ಕಂಥ ಅವಶ್ಯಕತೆ ಇಲ್ಲ. ಯಾಕೆ ಅಂತ ಅಂದರೆ ಇಷ್ಟೊಂದು ಸಂಖ್ಯೆಯಲ್ಲಿ ನಿವೃತ್ತ ನೌಕರರು ಪ್ರತಿಯೊಂದು ಸಭೆಗೂ, ಮಾಸಿಕ ಸಭೆ ಆಗಿರಲಿ ಅಥವಾ ಪ್ರತಿಭಟನೆ ಸಭೆ ಆಗಿರಲಿ, ಈ ಎಲ್ಲ ಸಭೆಗೂ ಕೂಡ ಆಗಮಿಸ್ತಕ್ಕಂಥದ್ದು ನಿಜವಾಗೂ ನಮ್ಮ ಒಂದು ನಿವೃತ್ತ ನೌಕರರು ಏನಿದ್ದಾರೆ ಅವರೆಲ್ಲರಿಗೂ ಕೂಡ ನಾವು ಎಜುಕೇಟ್ ಮಾಡ್ತಾ ಇದ್ದೀವಿ, ಅವ್ರಿಗೆ ಅವರಿಗೆ ಅರಿವು ಮೂಡಿಸ್ತಾ ಇದ್ದೀವಿ. ಈ ಪಿ ಎಫ್ ಅಧಿಕಾರಿಗಳು ಮಾಡ್ತಕ್ಕಂಥ ಕೃತ್ಯ ಏನಿದೆ, ಆ ಕೃತ್ಯನ ಅವರ ಕಚೇರಿ ಮುಂದೆನೆ ನಾವು ಖಂಡಿಸ್ತಾ ಇದ್ದೀವಿ. ಪಿ ಎಫ್ ಅಧಿಕಾರಿಗಳಿಗೆ ಕೇಳಿಸಂಗೆ ನಾವು ಧಿಕ್ಕಾರ ಕೂಗ್ತಾ ಇದ್ದೀವಿ. ಈ ಒಂದು ಶಕ್ತಿ ಯಾರಿಗಿದೆ ಅಂತ ಅಂದ್ರೆ ನಮಗಿದೆ. ನಾವು ನಿವೃತ್ತ ನೌಕರರು, ನಮಗೆ ನ್ಯಾಯಯುತವಾದ ಪೆನ್ಷನ್ ಅವ್ರು ಏನು ನೀಡಿಲ್ಲ. ಆ ದೃಷ್ಟಿಯಿಂದ ನಾವು ಈ ಹೋರಾಟ ಮಾಡ್ತಾ ಇದ್ದೀವಿ. ಇವತ್ತು ಏನು ಮನವಿ ಸಲ್ಲಿಸತಕ್ಕಂಥ ಕಾರ್ಯಕ್ರಮ ಇದೆ, ಈಗ ಅಧಿಕಾರಿಗಳನ್ನ ಕರೆಸ್ತೀವಿ. ಈಗ ಅಧಿಕಾರಿಗಳು ಬಂದು ಮನವಿನ ಸ್ವೀಕರಿಸಬೇಕು. ಈ ನಮ್ಮ ನಾವು ಈ ನೀಡ್ತಕ್ಕಂಥ ಈ ಮನವಿನಲ್ಲಿ ಎಲ್ಲ ಅಂಶಗಳನ್ನು ಕೂಡ ಉಲ್ಲೇಖ ಮಾಡಿದ್ದೀವಿ. ಮಾನ್ಯ ಸರ್ವೋಚ್ಚ ನ್ಯಾಯಾಲಯದ ತೀರ್ಪು, ರಾಜ್ಯ ಉಚ್ಚ ನ್ಯಾಯಾಲಯದ ತೀರ್ಪು, ನೀವು ಹೊರಡಿಸಿರ್ತಕ್ಕಂಥ ಸುತ್ತೋಲೆ ಸುತ್ತೋಲೆ ಎಲ್ಲ ಕೂಡ ವ್ಯರ್ಥ ಪ್ರಯತ್ನಗಳು. ಯಾವ ಸುತ್ತೋಲೆಗೂ ಬೆಲೆ ಕೊಡಬೇಕಾಗಿಲ್ಲ. ಯಾಕೆ ಅಂತ ಅಂದ್ರೆ ಹಲವಾರು ಕಾನೂನು ತಜ್ಞರು, ದೇಶದಲ್ಲಿರ್ತಕ್ಕಂಥ ಕಾನೂನು ತಜ್ಞರು ಈಗಾಗಲೇ ಅಭಿಪ್ರಾಯ ಕೊಟ್ಟಿದ್ದಾರೆ. ಆರ್ ಸಿ ಗುಪ್ತಾ ಪ್ರಕರಣವನ್ನ ಯಾವ ನ್ಯಾಯಾಲಯವೂ ಕೂಡ ರದ್ದುಪಡಿಸಿಲ್ಲ.
ಆರ್ ಸಿ ಗುಪ್ತಾ ಪ್ರಕರಣ ಚಾಲ್ತಿಯಲ್ಲಿದೆ. ಆಗಿದ್ಮೇಲೆ ಇವರು ಈ ಸರ್ಕ್ಯುಲರ್ಗೆ ಯಾವ ಯಾವ ರೀತಿ ಬೆಲೆ ಕೊಡ್ಬೇಕು? ನಾವು ಸರ್ಕ್ಯುಲರ್ ಏನು ಮಾನ್ಯತೆ ಇದೆ? ಸರ್ಕ್ಯುಲರ್ಗೆ ಯಾವುದೇ ರೀತಿಯಾದ ಮಾನ್ಯತೆ ಇಲ್ಲ. ಈ ಅಧಿಕಾರಿಗಳಿಗೆ ನಾವು ಈಗ ತಿಳಿಸ್ತಾ ಇದ್ದೀವಿ, ಈ ನಾವು ನೀಡ್ತಕ್ಕಂಥ ಈ ಮನವಿ ಪತ್ರದಲ್ಲಿ ಎಲ್ಲ ಅಂಶಗಳನ್ನು ಕೂಡ ಉಲ್ಲೇಖ ಮಾಡಿದ್ದೀವಿ. ಈ ಒಂದು ಕಾಪಿನ ಇವತ್ತಿನ ಮೀಟಿಂಗ್ ಆದಮೇಲೆ, ಅಕ್ಲಾಯ್ಮೆಂಟ್ ಬಂದ ಮೇಲೆ ನಾವು ನಿಮಗೆ ಕಳಿಸ್ಕೊಡ್ತೀವಿ. ನೀವು ಓದಿ ಅದರಲ್ಲಿ ನೀವು ನಿಮಗೆ ಅರಿವು ಮೂಡಿಸ್ಬೇಕು, ನಿಮ್ಮನ್ನು ಎಜುಕೇಟ್ ಮಾಡಬೇಕು, ನಿಮ್ಮೆಲ್ಲರಿಗೂ ಕೂಡ ಈ ಒಂದು ನ್ಯಾಯಾಲಯದ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಅಂಶಗಳ ಬಗ್ಗೆ ತಿಳುವಳಿಕೆ ಕೊಡಬೇಕು ಅಂತ ಉದ್ದೇಶದಿಂದ ಈ ರೀತಿಯಾದ ಒಂದು ಕಾರ್ಯಕ್ರಮನ, ಪ್ರತಿಭಟನಾ ಕಾರ್ಯಕ್ರಮನ ಹೊಂದ್ಕೋತಾ ಇದ್ದೀವಿ. ಈ ಕಾರ್ಯಕ್ರಮ ಏನಿದೆ ಇದು ನಿರಂತರವಾಗಿ ನಡೆದು ನಮ್ಮ ಎಲ್ಲ ಕನಿಷ್ಠ ಪಿಂಚಣಿ, ಹೆಚ್ಚುವರಿ ಪಿಂಚಣಿ ಬರೋವರೆಗೂ ನಾವು ಹೋರಾಟ ಮಾಡ್ತೀವಿ ಅಂತಕ್ಕಂಥ ಮಾತನ್ನ ನಾನು ಈ ಸಭೆಯಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಇವಾಗ ಮನವಿ ಪತ್ರ ನಾನು ನೀಡ್ತಾ ಇದ್ದೀವಿ. ಮನವಿ ಪತ್ರಕ್ಕೆ ನಮ್ಮದು ಒಟ್ಟು ನಾಲ್ಕು ಕಾಪಿ ಇದೆ. ಒಂದು ಆಫೀಸ್ ಅಕ್ಲಾನ್ಮೆಂಟು, ಇನ್ನು ಮೂರು ಕಾಪಿ ಏನಿದೆ ಮೂರು ವಿವಿಧ ಅಧಿಕಾರಿಗಳು ಮತ್ತೆ ಸರ್ಕಾರಕ್ಕೆ, ಕೇಂದ್ರ ಸರ್ಕಾರಕ್ಕೂ ಸಹ ಕೊಡ್ತಾ ಇದ್ದೇವೆ. ಈ ಇದರಲ್ಲಿ ಎಲ್ಲ ಅಂಶಗಳನ್ನು ಉಲ್ಲೇಖ ಮಾಡಿದ್ದೀವಿ. ಇದುವರೆಗೂ ನಾವು ಕೊಟ್ಟಿರ್ತಕ್ಕಂಥ ಮನವಿಗಳಿಗೆ ಯಾವುದೇ ರೀತಿಯಾದ ಪ್ರತಿಕ್ರಿಯೆ ಬಂದಿಲ್ಲ. ಪ್ರತಿಕ್ರಿಯೆ ನಾವು ಕೊಟ್ಟಿರ್ತಕ್ಕಂಥದ್ದು ಮಾನ್ಯ ಭೂಪೇಂದ್ರ ಯಾದವ್ ಅವರಿಗೆ, ಭೂಪೇಂದ್ರ ಯಾದವ್ ಅವರಿಗೆ ಕಳಿಸಿದ ಬಗ್ಗೆ ಆಗಲಿ, ಭೂಪೇಂದ್ರ ಯಾದವ್ ಅವರ ಕಚೇರಿ ಅವರಲ್ಲಿ ಕಚೇರಿಯಲ್ಲಿ ಯಾವ ರೀತಿಯಾದ ಒಂದು ಒಂದು ಸ್ಪಂದನೆಯನ್ನ ಮಾಡಿದ್ದಾರೆ, ಈ ಎಲ್ಲ ಅಂಶಗಳ ಬಗ್ಗೆ ನಮಗೆ ಕೂಡಲೇ ಮಾಹಿತಿ ನೀಡಬೇಕು ಅಂತಕ್ಕಂಥ ಮಾತನ್ನ ಹೇಳಿ ಈ ಒಂದು ಮನವಿ ಪತ್ರನ ನೀಡ್ತಾ ಇದ್ದೇವೆ ಸ್ನೇಹಿತರೆ.
As soon as we get the reply, we will convey it to you and accordingly action will be taken. Same thing what he has said, I am conveying the same thing.
ಅಲ್ಲ, what about our grievances, whether it justified or not?
No, obviously justified.
ಅಲ್ಲ,
No, we are, that's why we are, with our recommendation only we are sending it to the office. From their side also they are sending it to head office.
but why no reply has been received so far?
See, head office has to take the action. From their side, once the reply comes, then only we'll forward to you.
You have to, you have, you have to pursue it, sir, because we are all, we are, we are suffering, we are, we are.
No. Yes, definitely we'll pursue. Again, we'll keep, keep on sending the reminders.